ಎಲ್ಲರಿಗೂ ನಮಸ್ಕಾರ. Master of Astrology ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಜಾತಕ ಕುಂಡಲಿಯಲ್ಲಿ ಲಗ್ನದಿಂದ ಹನ್ನೆರಡು ಮನೆಗಳ ಕಾರಕತ್ವಗಳನ್ನು ತಿಳಿದುಕೊಳ್ಳುವಂಥದ್ದು ಜ್ಯೋತಿಷ್ಯದಲ್ಲಿ ಬಹಳ ಪ್ರಮುಖವಾಗಿರುತ್ತದೆ. ಏಕೆಂದರೆ ದಶಾಭುಕ್ತಿಗಳಲ್ಲಿ ಸೂಚಿಸುವಂತಹ ಸಂಯೋಗವು ಈ ಹನ್ನೆರಡು ಮನೆಗಳ ವಿಚಾರವಾಗಿರುತ್ತದೆ. ಈ ಹನ್ನೆರಡು ಮನೆಗಳಲ್ಲಿ ಇಂದು ಎರಡನೇ ಮನೆಯ ಕಾರಕತ್ವದ ವಿಚಾರಗಳನ್ನು ತಿಳಿಯೋಣ. ಲಗ್ನ ಅಂದರೆ ಒಂದನೇ ಮನೆ, ಒಂದನೇ ಮನೆಯಿಂದ ಎರಡನೇ ಮನೆ, ಈ ಎರಡನೇ ಮನೆಯು ಯಾವ ಯಾವ ವಿಚಾರಗಳನ್ನು ತಿಳಿಸುತ್ತದೆ ಅನ್ನೋ ವಿಚಾರಗಳನ್ನು ತಿಳಿಯೋಣ. ಲಗ್ನ ಎನ್ನುವಂಥದ್ದು ಅಥವಾ ಒಂದನೇ ಮನೆ ಎನ್ನುವಂಥದ್ದು ಆ ವ್ಯಕ್ತಿಯ ವ್ಯಕ್ತಿತ್ವ ಅಥವಾ ಆ ವ್ಯಕ್ತಿಯ ಒಂಟಿತನವನ್ನು ಸೂಚಿಸುತ್ತದೆ. ಎರಡನೇ ಮನೆಯು ಆ ವ್ಯಕ್ತಿಯ ಕುಟುಂಬದ ವಂಶಾವಳಿ, ಆತನು ಕೂಡಿಟ್ಟಿರುವಂತಹ ಸಂಪತ್ತು, ಆ ವ್ಯಕ್ತಿಯು ಹೊಂದಿರುವಂತಹ ಆಸ್ತಿ, ಕಾಗದ ಪತ್ರಗಳು, ಬಾಂಡ್ಗಳು, ಚಿನ್ನದ ಆಭರಣಗಳು, ಬೆಲೆ ಬಾಳುವಂತಹ ವಸ್ತುಗಳನ್ನು ಎರಡನೇ ಮನೆಯು ಪ್ರಮುಖವಾಗಿ ಸೂಚಿಸುತ್ತದೆ. ಆ ವ್ಯಕ್ತಿಯ ಕುಟುಂಬ. ಇಲ್ಲಿ ನಾಲ್ಕನೇ ಮನೆ ಅನ್ನುವಂಥದ್ದು ಆತನ ತಂದೆ, ತಾಯಿ, ಅಣ್ಣ, ತಂಗಿ ಇರುವಂತಹ ಕುಟುಂಬವಾದರೆ, ಎರಡನೇ ಮನೆಯು ಆತನ ಹೆಂಡತಿ, ಮಕ್ಕಳ ಕುಟುಂಬವಾಗುತ್ತದೆ. ಇನ್ನು ಎರಡನೇ ಮನೆಯು ಆ ವ್ಯಕ್ತಿಯ ಮಾತಿನ ವೈಖರಿ, ಆ ವ್ಯಕ್ತಿಯು ಸೇವಿಸುವಂತಹ ಆಹಾರ, ಆತನ ಕುಟುಂಬದಲ್ಲಿನ ಅನ್ಯೋನ್ಯತೆ, ಲೌಕಿಕ ಬಯಕೆಗಳು, ಬ್ಯಾಂಕಿನಲ್ಲಿ ಉಳಿತಾಯ ಖಾತೆ, ಆತನ ಖಜಾನೆ, ಕುಟುಂಬದ ಜವಾಬ್ದಾರಿ, ಮದುವೆ ಜೀವನಕ್ಕೆ ಉತ್ತಮವಾಗಿರುವಂತಹ ಮನೆಯಾಗಿದೆ. ಜಾತಕದಲ್ಲಿ ಲಗ್ನದಿಂದ ಎರಡನೇ ಮನೆಯಲ್ಲಿ ಯಾವುದಾದರೂ ಒಂದು ಗ್ರಹ ಸ್ಥಿತವಾಗಿದ್ದರೆ ಆ ವ್ಯಕ್ತಿಗೆ ಎರಡನೇ ಮನೆಯ ಕಾರಕತ್ವಗಳ ಅಂಶಗಳು ಎರಡನೇ ಮನೆಗೆ ಸಂಬಂಧಿಸಿದ ದಶಾ ಸಮಯದಲ್ಲಿ ಹೆಚ್ಚು ಪ್ರಧಾನವಾಗಿರುತ್ತದೆ. ಇನ್ನು ಎರಡನೇ ಮನೆಯನ್ನು ಋಣಾತ್ಮಕವಾಗಿ ನೋಡುವುದಾದರೆ, ಎರಡನೇ ಮನೆಯು ಆ ವ್ಯಕ್ತಿಗೆ ಸಂಸಾರ ಬಂಧನ, ಕುಟುಂಬದ ಜವಾಬ್ದಾರಿ, ಹೆಚ್ಚಿನ ಹಣದ ಉಳಿತಾಯದಿಂದ ಮಾರಕ ಸ್ಥಾನವಾಗಿ ಬದಲಾಗುತ್ತದೆ. ಈ ಎರಡನೇ ಮನೆಯು ಅರ್ಥಸ್ಥಾನವಾಗಿರುವುದರಿಂದ, ದುಡ್ಡಿನ ಮನೆಯಾಗಿರುವುದರಿಂದ ಹೆಚ್ಚು ಲೌಕಿಕ ಬಯಕೆ, ಭಯದ ವಾತಾವರಣ, ಏಕೆಂದರೆ ದರೋಡೆಕಾರರ ಒಂದು ಪರಿಣಾಮ ಬೀರುವ ಸಾಧ್ಯತೆ ಇರುತ್ತೆ, ಕಡಿಮೆ ಪ್ರಯತ್ನ ಮತ್ತು ಸ್ವಾರ್ಥ ಭಾವನೆ ಮುಂತಾದ ವಿಚಾರಗಳನ್ನು ಸೂಚಿಸುತ್ತದೆ. ಈ ಎರಡನೇ ಮನೆಯು ವಿಶೇಷವಾಗಿ ಸಾವಿನ ಬಲೆ ಎಂದು ಕೂಡ ಹೇಳುತ್ತಾರೆ. ಏಕೆಂದರೆ ಎರಡನೇ ಮನೆಯು ಧನಸ್ಥಾನವನ್ನು ಸೂಚಿಸುವುದರಿಂದ ದರೋಡೆಕೋರರಿಂದ ಮಾರಕವನ್ನು ಎದುರಿಸಬೇಕಾಗುತ್ತದೆ. ದರೋಡೆಕೋರರಿಂದ ತೊಂದರೆ, ಕಳ್ಳರಿಂದ ತೊಂದರೆ, ಅದಕ್ಕಾಗಿಯೇ ಈ ಎರಡನೇ ಸ್ಥಾನವನ್ನು ಮಾರಕ ಸ್ಥಾನ ಎಂದು ಹೇಳಲಾಗುತ್ತದೆ. ಜಾತಕದಲ್ಲಿ ಎರಡನೇ ಮನೆಯು ಯಾವ ಮನೆಯೊಂದಿಗೆ ಸಂಯೋಗ ಹೊಂದಿರುತ್ತದೆಯೋ ಅದರ ಮೇಲೆ ಫಲಿತಾಂಶಗಳು ವ್ಯತ್ಯಾಸವಾಗುತ್ತಿರುತ್ತವೆ. ಎರಡನೇ ಮನೆಯ ಅಧಿಪತಿ ಏನಾದರೂ ಎಂಟನೇ ಮನೆಗೆ ಹೋದರೆ, ಹನ್ನೆರಡನೇ ಮನೆಗೆ ಹೋದರೆ ಕೆಲವು ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆ ಇರುತ್ತದೆ. ಒಟ್ಟಾರೆಯಾಗಿ ಸಂಪತ್ತು, ಆರ್ಥಿಕ ಸ್ಥಿತಿ, ಭೌತಿಕ ಬಯಕೆಗಳು, ಆಸ್ತಿಗಳು, ಮೌಲ್ಯಗಳು, ಕುಟುಂಬ, ಸಂಬಂಧಿಕರು, ಆ ವ್ಯಕ್ತಿಯ ಜೀವನದ ಆಹಾರ ಪದ್ಧತಿಗಳು ಇಷ್ಟನ್ನು ಎರಡನೇ ಮನೆಯ ಸ್ಥಾನದಿಂದ ನೋಡುತ್ತೇವೆ. ವ್ಯಕ್ತಿ ಜನಿಸಿರುವಂತಹ ಸಮಯದಲ್ಲಿ ಲಗ್ನದಿಂದ ಎರಡನೇ ಮನೆಯಲ್ಲಿ ಯಾವುದಾದರೂ ಒಂದು ಗ್ರಹ ಸ್ಥಿತನಾಗಿದ್ದರೆ ಆ ವ್ಯಕ್ತಿಯ ದಶಾಭುಕ್ತಿಯ ಸಮಯದಲ್ಲಿ ಈ ಎರಡನೇ ಮನೆಯ ಕಾರಕತ್ವಗಳು ಬಲವಾಗಿರುತ್ತವೆ. ಇವಿಷ್ಟು ಎರಡನೇ ಮನೆಗೆ ಸಂಬಂಧಪಟ್ಟಂತಹ ಕಾರಕತ್ವಗಳಾಗಿವೆ. ಇದನ್ನು ದಶಾಭುಕ್ತಿಗಳಲ್ಲಿ ಗ್ರಹಗಳ ಸ್ಥಾನಗಳ ಆಧಾರದ ಮೇಲೆ ವಿಶ್ಲೇಷಿಸಲಾಗುತ್ತದೆ. ಜಾತಕದ ವಿಚಾರಕ್ಕೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.